ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಬಗ್ಗೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವಹೇಳನಕಾರಿ ಹೇಳಿಕೆ. ಪಟ್ಟಣದ ಕೆಆರ್ ವೃತ್ತದ ಬಳಿ ತಾಲೂಕಿನ ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ಪ್ರತಿಭಟನೆ. ಅಮಿತ್ ಶಾ ರವರ ರಾಜೀನಾಮೆಗೆ ಪ್ರತಿಭಟನಾಕಾರರಿಂದ ಒತ್ತಾಯ. ಕ್ರೈಸ್ತರ ಪವಿತ್ರ ಹಬ್ಬ ಕ್ರಿಸ್ಮಸ್ ಆಚರಣೆ. ಪಟ್ಟಣದ ಮೈಸೂರು ರಸ್ತೆಯಲ್ಲಿನ ಚರ್ಚ್ ಮತ್ತು ಶ್ರೀನಿವಾಸಪುರದ ಬಳಿಯ ಆಲ್ಫೋನ್ಸ್ ನಗರದಲ್ಲಿನ ಚರ್ಚ್ ಸೇರಿ ತಾಲೂಕಿನಲ್ಲಿರುವ ಯೇಸುಕ್ರಿಸ್ತನ ದೇವಾಲಯಗಳಲ್ಲಿ ಮೊಂಬತ್ತಿ ಬೆಳಗಿ ಕ್ರೈಸ್ತರ ಸಾಮೂಹಿಕ ಪ್ರಾರ್ಥನೆ, ಪರಸ್ಪರ ಶುಭಾಶಯ ವಿನಿಮಯ. ಗುಂಡಿ ಬಿದ್ದ ರಸ್ತೆಯಿಂದ ಸಾರ್ವಜನಿಕರಿಗೆ ವಾಹನ ಸಂಚಾರಕ್ಕೆ ಅಡ್ಡಿ. ಈ ಹಿನ್ನೆಲೆಯಲ್ಲಿ ಸಮಾಜಮುಖಿ ಕಾರ್ಯ ಕೈಗೊಂಡ ಮಾತೃಭೂಮಿ ಉಚಿತ ವೃದ್ಧಾಶ್ರಮದ ಜೈ ಹಿಂದ್ ನಾಗಣ್ಣ ಸ್ವಂತ ಹಣದಲ್ಲಿ ಸಿಮೆಂಟ್ ಕಾಂಕ್ರೀಟ್ ಬಳಸಿ ಗುಂಡಿ ಮುಚ್ಚುವ ಕೆಲಸಕ್ಕೆ ಮುಂದಾದ ಜೈ ಹಿಂದ್ ನಾಗಣ್ಣ. ವಾರ್ತೆಗಳ ವಿವರ. ಸಂವಿಧಾನದ ಕರ್ತೃ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡಿರುವ ಕೇಂದ್ರ ಗೃಹ ಮಂತ್ರಿಗಳಾದ ಅಮಿತ್ ಶಾ ರವರನ್ನ ಕೇಂದ್ರ ಸಂಪುಟದಿಂದ ಕಿತ್ತೊಗೆಯಬೇಕು ಮತ್ತು ಅವರ ವಿರುದ್ಧ ದೇಶದ್ರೋಹಿ ಪ್ರಕರಣ ದಾಖಲಿಸುವಂತೆ ಆಗ್ರಹಿಸಿ ಪಟ್ಟಣದಲ್ಲಿ ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ಪ್ರತಿಭಟನೆಯನ್ನ ನಡೆಸಲಾಯಿತು.
ಅವ್ರು ಹೇಳಿದಾರಲ್ವಾ, ಅಂಬೇಡ್ಕರ್ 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 ಅಂತೀರಿ ಅಂತ. ಹೌದು, ಅಂತೀವಿ. ಕೇಳಿಸ್ಕೊಳ್ಳಿ ನೀವಿನ್ನ ಸ್ವಲ್ಪ. ಅಮಿತ್ ಶಾ ಕೇಳೋವರೆಗೂ ಒಂದ್ ಸ್ವಲ್ಪ ಹೇಳೋಣ. ಅಂಬೇಡ್ಕರ್ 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 ಅಂಬೇಡ್ಕರ್.
ಸಂವಿಧಾನ ಶಿಲ್ಪಿ, ಸಂವಿಧಾನ ಪಿತಾಮಹ, ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಕುರಿತು ಅವಹೇಳನಕಾರಿ ಹೇಳಿಕೆ ನೀಡಿರುವ ಕೇಂದ್ರ ಸಚಿವರಾದ ಅಮಿತ್ ಶಾ ವಿರುದ್ಧ ಬುಧವಾರದಂದು ಪಟ್ಟಣದ ಕೆಆರ್ ವೃತ್ತದ ಬಳಿ ಪ್ರತಿಭಟನೆ ನಡೆಸಿದ ಪ್ರತಿಭಟನೆ ನಡೆಸಿದ ತಾಲೂಕಿನ ದಲಿತ ಪರ ಸಂಘಟನೆಗಳ ಒಕ್ಕೂಟವು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನ ಹಿಡಿದು ಪ್ರತಿಭಟನೆಯನ್ನ ನಡೆಸಿ ಗೃಹ ಸಚಿವ ಅಮಿತ್ ಶಾ ವಿರುದ್ಧ ಘೋಷಣೆಯನ್ನ ಕೂಗಿದರು. ಪ್ರತಿಭಟನೆಯಲ್ಲಿ ಬಿಎಸ್ಪಿ ತಾಲೂಕು ಅಧ್ಯಕ್ಷ ಸಿಜೆ ಸೋಮಶೇಖರ್ ಮಾತನಾಡಿ, ಅಂಬೇಡ್ಕರ್ ಕುರಿತು ಗೃಹ ಸಚಿವ ಅಮಿತ್ ಶಾ ಹಗುರವಾಗಿ ಮಾತನಾಡಿದರೂ ಸಹ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಇದುವರೆಗೂ ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ. ಕೂಡಲೇ ಅವರಿಂದ ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನ ಪಡೆಯಬೇಕೆಂದು ಆಗ್ರಹಿಸಿದರು. ದಲಿತ ಮುಖಂಡ ಕೃಷ್ಣದಾಸ್ ಮಾತನಾಡಿ, ಸಂವಿಧಾನವನ್ನ ಅಂಗೀಕರಿಸಿ ಇಪ್ಪತ್ತೈದು ವರ್ಷ ಸಂದಿರುವ ಸಂದರ್ಭದಲ್ಲಿ ಇಂತಹ ಹೇಳಿಕೆ ತರವಲ್ಲ. ಅಂಬೇಡ್ಕರ್ ಕುರಿತು ಹಗುರವಾಗಿ ಮಾತನಾಡಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ನಡೆ ಖಂಡನಾರ್ಹ. ಆರ್ಎಸ್ಎಸ್ ರಹಸ್ಯ ಕಾರ್ಯಸೂಚಿಯನ್ನ ಇವರ ಮೂಲಕ ಕಾರ್ಯರೂಪಕ್ಕೆ ತರಲು ಹೊರಟಿದೆ ಎಂದು ದೂರಿದರು.
ಪ್ರತಿಭಟನೆಯಲ್ಲಿ ಮತ್ತೊಬ್ಬ ದಲಿತ ಮುಖಂಡ ದಿಂಡಗೂರು ಗೋವಿಂದರಾಜ್ ಮಾತನಾಡಿ, ಅಂಬೇಡ್ಕರ್ ಅವರಿಗೆ ಅವಮಾನವಾಗುವಂತೆ ಕೇಂದ್ರ ಸಚಿವ ಹೇಳಿಕೆ ಕೊಟ್ಟರೂ ಸಹ ಬಿಜೆಪಿ ಪಕ್ಷದಲ್ಲಿರುವ ಗೋವಿಂದ್ ಕಾರಜೋಳ, ಛಲವಾದಿ ನಾರಾಯಣಸ್ವಾಮಿ ಸುಮ್ಮನಿದ್ದಾರೆ. ಅವರು ಮೌನ ವಹಿಸಲು ಕಾರಣವೇನು? ಇವರಿಗೆ ಸಿದ್ಧಾಂತಕ್ಕಿಂತ ಅಧಿಕಾರ ಮುಖ್ಯವಾಗಿದೆ ಎಂದು ಮುದಲಿಸಿದ್ದರು. ಭೀಮಾರ್ಮಿ ತಾಲೂಕು ಅಧ್ಯಕ್ಷ ಮಂಜು ಹಿರಿಬೀಳ್ತಿ ಮಾತನಾಡಿ, ಅಂಬೇಡ್ಕರ್ ರಚಿಸಿರುವ ಸಂವಿಧಾನದ ಪ್ರಕಾರ ಎಲ್ಲರೂ ಹಕ್ಕುಗಳನ್ನ ಅನುಭವಿಸುತ್ತಿದ್ದಾರೆ. ಆದರೆ ಅಂಬೇಡ್ಕರ್ ಅವರಿಗೆ ಅವಮಾನವಾಗುವಂತೆ ಅಮಿತ್ ಶಾ ನಡೆದುಕೊಂಡಿದ್ದಾರೆ. ಮನುವಾದಿಗಳ ಏಜೆಂಟರಂತೆ ವರ್ತಿಸುತ್ತಿದ್ದಾರೆ ಎಂದು ಕಿಡಿಕಾರಿದರು. ಪ್ರತಿಭಟನೆಯಲ್ಲಿ ರೈತ ಸಂಘದ ರಾಜ್ಯಾಧ್ಯಕ್ಷ ಅರುಣಾಪುರ ಮಂಜೇಗೌಡ, ನಿವೃತ್ತ ಶಿಕ್ಷಕ ಈಶ್ವರನ್, ರೈತ ಸಂಘದ ತಾಲೂಕು ಅಧ್ಯಕ್ಷ ಸಿಜೆ ರವಿ, ತಾಲೂಕು ಅಹಿಂದ ವರ್ಗಗಳ ಸಂಘದ ಅಧ್ಯಕ್ಷ ಚಂದ್ರು ಉತ್ತೇನಹಳ್ಳಿ, ಮುಖಂಡ ಡಿ ರವಿ, ಪ್ರಕಾಶ್ ವಿರೂಪಾಕ್ಷಪುರ ಮಾತನಾಡಿದರು. ಮುಖಂಡರಾದ ನಾಗೇಶ್ ಆಲದಹಳ್ಳಿ, ವೆಂಕಟೇಶ್ ಬಡಕನಹಳ್ಳಿ, ಲಕ್ಷ್ಮಣ್, ಚೆನ್ನಕೇಶವ, ಯೋಗೇಶ್, ಬಿ ರಂಗಪ್ಪ, ಯೋಗೇಶ್, ಕಲ್ಕೆರೆ ರಂಗಸ್ವಾಮಿ, ಕುಂಬಾರಹಳ್ಳಿ ರವಿ ಸೇರಿ ಇತರರು ಇದ್ದರು.
ಅಂಬೇಡ್ಕರ್ ಅಂಬೇಡ್ಕರ್ ಅಂತೀರಿ ಅಂತ. ಹೌದು ಅಂತೀವಿ. ಕೇಳಿಸ್ಕೊಳ್ಳಿ ನೀವಿನ್ನ ಸ್ವಲ್ಪ ಅಮಿತ್ ಶಾ ಕೇಳೋವರೆಗೂ ಒಂದ್ ಸ್ವಲ್ಪ ಹೇಳೋಣ. ಅಂಬೇಡ್ಕರ್ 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 ಅಂತ ಗೃಹ ಮಂತ್ರಿ ಅಮಿತ್ ಶಾ ಅವರಿಗೆ ಹೇಗೆ ಹೇಳಿ ಧಿಕ್ಕಾರ. ಭಾರತದ ಸಂವಿಧಾನದಲ್ಲಿ ಗೆದ್ದು ಸಂವಿಧಾನದ ವಿರೋಧಿ ನೀತಿಯನ್ನ ಮಾಡ್ತಿರ್ತಕ್ಕಂಥ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ರಾಜೀನಾಮೆ ನೀಡಲಿ, ರಾಜೀನಾಮೆ ನೀಡಲಿ, ಅಮಿತ್ ಶಾ ರಾಜೀನಾಮೆ ರಾಜೀನಾಮೆ ನೀಡಲಿ, ರಾಜೀನಾಮೆ. ಸನ್ಮಾನ್ಯ ಗೃಹ ಮಂತ್ರಿ ಅನ್ನಕ್ಕೆ ನಾಚಿಕೆ ಆಗುತ್ತೆ ನಮ್ಗೆ. ಸನ್ಮಾನ್ಯ ಗೃಹ ಮಂತ್ರಿ ಅಮಿತ್ ಶಾ ರವರೇ, ಈ ಕೂಡಲೇ ನೀವು ರಾಜೀನಾಮೆ ಕೊಡಬೇಕು. ನಿಮಗೆ ನಿಜವಾಗ್ಲೂ ಗೌರವ ಏನಾರ ಇದ್ರೆ ಈ ಕೂಡಲೇ ರಾಜೀನಾಮೆ ಕೊಡಬೇಕು. ಮಾನ್ಯ ನರೇಂದ್ರ ಮೋದಿ ಅವರು, ನೀವು ಹೇಳ್ತಿರ್ತೀರಿ, ಪದೇ ಪದೇ ಹೇಳ್ತೀರಿ, ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದದ ಧೂಳು ನಾನು ಅಂತ ಹೇಳ್ತಿರ್ತೀರಿ, ಸಂತೋಷ. ಈ ಮನುಷ್ಯನಿಗೆ ನೀವೇನಂತ ಹೇಳ್ತೀರಿ? ಇನ್ನು ನ್ಯೂಸ್ನಲ್ಲೂ ಇಲ್ಲ, ಯಾವ ಪತ್ರಿಕೆಯಲ್ಲೂ ಇಲ್ಲ, ಏನ್ ಏನ್ ಹೇಳ್ತೀರಿ ಅನ್ನೋದು ನಮ್ಮ ಕಾಯ್ತಾ ಇದೀವಿ ನಾವು. ಈ ಕೂಡಲೇ ವಜಾ ಮಾಡಬೇಕು ನೀವು. ಮಾನ್ಯ ರಾಷ್ಟ್ರಪತಿಗಳಿಗೂ ಸಹ ಈ ಒಂದು ಪ್ರತಿಭಟನೆ ಮೂಲಕ ನಾವು ಮನವಿ ಮಾಡ್ತಾ ಇದ್ದೀವಿ. ಮಂತ್ರಿಮಂಡಲದಿಂದ ಇಮಿಡಿಯೇಟ್ ಆಗಿ ಇವನ್ನ ಉಚ್ಚಾಟನೆ ಮಾಡಬೇಕು, ತೆಗೆದುಹಾಕಬೇಕು. ಆಗ ಮಾತ್ರ ಪ್ರಜಾಸತ್ತಾತ್ಮಕ ಪ್ರಜಾ ಪ್ರಜೆಗಳಿಂದ ಪ್ರಜೆಗಳೇ ಆಗ್ತಕ್ಕಂಥ ಈ ಪ್ರಜಾಪ್ರಭುತ್ವಕ್ಕೆ ನ್ಯಾಯ ಕೊಟ್ಟಂಗಾಗ್ತದೆ. ನೀವು ಖಂಡಿತ ಜನ ಸಮೂಹ ನಿಮ್ಮನ್ನ ಕ್ಷಮಿಸೋದಿಲ್ಲ, ಮುಂದಿನ ದಿನಗಳಲ್ಲಿ ಕ್ಷಮಿಸೋದಿಲ್ಲ. ಇದನ್ನ ಪ್ರತಿಭಟನೆ ಬೇರೆ ಬೇರೆ ಪಕ್ಷಗಳು ಮಾಡ್ತವೆ. ಆ ಪಕ್ಷದ ಹೆಸರು ನಾನು ಹೇಳಕ್ ಹೋಗೋದಿಲ್ಲ ಇಲ್ಲಿ. ಓಟ್ಗೋಸ್ಕರ ಮಾಡ್ತಾರೆ, ತಿಳ್ಕೊಳ್ಳಿ ಇದನ್ನ ನೀವು. ವೋಟ್ ಬ್ಯಾಂಕ್ಗೋಸ್ಕರ ಮಾಡ್ತಾ ಇದ್ದಾರೆ ಅವರು. ಒಲ್ಲದ ಮನಸ್ಸಿನಲ್ಲಿ ಒಲ್ಲದ ಮನಸ್ಸಿನಲ್ಲಿ ಬಾಬಾ ಸಾಹೇಬ್ರನ್ನ ಬಾಯಲ್ಲಿ ಈ ತರ ಮಾತು ಬರ್ಬೇಕಾ ಅಂತ. ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಬಾಬಾ ಸಾಹೇಬರು ಇಪ್ಪತ್ನಾಲ್ಕರಲ್ಲಿ ಕಟ್ಟಂತ ಸಭೆ ಅದೇ ಈಗಿನ ಡಿ ಎಸ್ ಎಸ್. ಎಲ್ಲಾ ಜಾತಿ ಒಂದಾಗಿರ್ಬೇಕು, ಎಲ್ಲರಲ್ಲೂ ಭಾತೃತ್ವ ಬೆಳಿಬೇಕು.
ಅಂಬೇಡ್ಕರ್ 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 ಅಂದ್ರ ಬದಲು ದೇವ್ರೇ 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 ಅಂದು ಸ್ವರ್ಗಕ್ಕೆ ಹೋಗ್ತೀರಿ ಅಂತ ಹೇಳ್ತಾನಲ್ಲ, ಏನೂ ಗೊತ್ತಿಲ್ಲದೆ ಇದ್ದರೂ ಕೂಡ ಈ ಮಾತನ್ನು ಹೇಳಲ್ಲ. ಈ ಮಾತನ್ನು ಕೇಳಿದ್ರೆ ನಗಾಡ್ಬೇಕೋ ಅಳಬೇಕೋ ಗೊತ್ತಾಗ್ತಾ ಇಲ್ಲ. ಏಯ್ ಮಿಸ್ಟರ್ ಅಮಿತ್ ಶಾ, ನೀನ್ ತಾಕತ್ತಿದ್ರೆ, ನಿನಗ್ ದಮ್ಮಿದ್ರೆ, ನಿನ್ ಧೈರ್ಯ ಇದ್ರೆ ಮಗನೇ ಆ ಎಲ್ಲಾ ಸ್ಥಾನಗಳಿಗೆ ರಾಜೀನಾಮೆ ಕೊಟ್ಟು ಈ ರೋಡಲ್ಲಿ ಸುಮ್ಮನೆ ತಿರುಗಾಡು, ನೀನ್ ನೋಡುವಂತೆ. ನಿನ್ನ ನಾಯಿ ಕಚ್ಚಿ ತಿಂದಂಗೆ ತಿಂತಾರೆ ಜನ. ನಿನಗೆ ರಕ್ಷಣೆ ಇದೆ, ಪೊಲೀಸ್ ಇದೆ, ಪೊಲೀಸ್ ಸೆಕ್ಯೂರಿಟಿ ಓದ್ತೀಯಾ, ಎಲ್ಲ ಎಸ್ಕಾರ್ಟ್ಗಳಿದಾವೆ.
ವಿಡಿಯೋ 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 ತೆಗ್ದೆ ಫೋಟೋ.
ನಿನಗೆ ತಾಕತ್ತಿದ್ರೆ ಮಗನೇ ನಮ್ಮಂಗೆ ಸಾರ್ವಜನಿಕರೊಳಗಡೆ ತಿರುಗಾಡು, ನಿನ್ನನ್ನ ಚೂರ್ ಚೂರಾಗಿ ಕತ್ತರಿಸಾಕ್ತಾರೆ. ನಿನ್ನಂತ ಭ್ರಷ್ಟ, ನಿನ್ನಂತ ಅವಿವೇಕಿ ಭಾರತ ದೇಶಕ್ಕೆ ಒಂದು ರಕ್ಷಣಾ ಸಚಿವನಾಗಿರೋದು ನಮ್ಮೆಲ್ಲರಿಗೂ ಕೂಡ ಒಂದು.
ವಿಶ್ವಕ್ಕೆ ಶಾಂತಿ ಮಂತ್ರ ಸಾರಿದ ಏಸು ಕ್ರಿಸ್ತನ ಜನ್ಮದಿನದ ನಿಮಿತ್ತವಾಗಿ ಆಚರಿಸುವ ಕ್ರಿಸ್ಮಸ್ ಹಬ್ಬವನ್ನು ಬುಧವಾರದಂದು ಪಟ್ಟಣದಲ್ಲಿ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ತಾಲೂಕಿನ ಹಲವು ಚರ್ಚ್ಗಳಲ್ಲಿ ಜಗಮಗಿಸಿದ ವಿದ್ಯುತ್ ದೀಪಾಲಂಕಾರದ ವಿಹಂಗಮ ನೋಟ ಕಣ್ಮನ ಸೆಳೆಯಿತು. ಪಟ್ಟಣದ ಮೈಸೂರು ರಸ್ತೆಯ ಯೇಸುವಿನ ದಿವ್ಯ ದೇವಾಲಯ ಹಾಗೂ ತಾಲೂಕಿನ ವಿವಿಧ ಚರ್ಚ್ಗಳಲ್ಲಿ ಸಾಮೂಹಿಕ ಪ್ರಾರ್ಥನೆಯನ್ನ ಸಲ್ಲಿಸಲಾಯಿತು. ಯೇಸುವಿನ ದೇವಾಲಯವಾಗಿರುವ ಚರ್ಚ್ಗಳಲ್ಲಿ ಸಾಮೂಹಿಕ ಪ್ರಾರ್ಥನೆ ಮೂಲಕ ಯೇಸುವಿಗೆ ನಮಿಸಿ ಕ್ಯಾಂಡಲ್ ಬೆಳಗಲಾಯಿತು. ಇನ್ನು ಪ್ರಾರ್ಥನೆಗೆ ಆಗಮಿಸಿದ ಹಾಗೂ ಚರ್ಚ್ಗೆ ಭೇಟಿ ನೀಡಿದವರೆಲ್ಲ ಕೇಕನ್ನ ವಿತರಿಸಲಾಯಿತು. ನಾನಾ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡ ಸಮಾಜದ ಬಾಂಧವರು ಸಂಭ್ರಮಪಟ್ಟರು. ಕ್ರಿಸ್ಮಸ್ ಟ್ರೀ, ಬಣ್ಣ ಬಣ್ಣದ ಸ್ಟಾರ್ ಲೈಟ್ಗಳು, ಕೃತಕ ಗೋದಲಿಗಳು, ಬಗೆ ಬಗೆಯ ಗ್ರೀಟಿಂಗ್ ಕಾರ್ಡ್ಗಳು, ವಿದ್ಯುತ್ ಅಲಂಕಾರಿಕ ಸಾಮಗ್ರಿಗಳು ಹಾಗೂ ಬೆಲೂನ್ಗಳು ಚರ್ಚ್ ಆವರಣದಲ್ಲಿ ರಾರಾಜಿಸುತ್ತಿದ್ದವು. ಕೇಕ್ ಹಾಗೂ ಚಾಕ್ಲೇಟ್ ಸವಿದ ಜನರು ಖುಷಿಪಟ್ಟರು. ಮನೆ ಮನೆಗಳ ಎದುರು ಮಿನುಗುತ್ತಿರುವಂತಹ ಹಣತೆಗಳು, ಮೇಣದ ಬತ್ತಿಗಳು, ರಾರಾಜಿಸುವ ಗೂಡು ದೀಪಗಳು, ನಕ್ಷತ್ರಗಳು, ಕ್ರಿಸ್ಮಸ್ ವೃಕ್ಷದಲ್ಲಿ ಜಗಮಗಿಸುವ ಬಣ್ಣ ಬಣ್ಣದ ದೀಪಗಳು ಕ್ರೈಸ್ತರ ಮನೆಯಲ್ಲಿ ಆಕರ್ಷಣೀಯವಾಗಿದ್ದವು. ಚರ್ಚ್ ಆವರಣದಲ್ಲಿ ಯೇಸುವಿನ ಜನ್ಮ ವೃತ್ತಾಂತ ತಿಳಿಸುವ ಗೋದಲಿ ನಿರ್ಮಾಣ ಎಲ್ಲರ ಗಮನ ಸೆಳೆಯಿತು.
ಭಾನುವಾರ ಮಧ್ಯರಾತ್ರಿ ಹಾಗೂ ಸೋಮವಾರ ಬೆಳಗ್ಗೆ ಸಾಮೂಹಿಕ ಪ್ರಾರ್ಥನೆಗಳು ನಡೆದವು. ಯೇಸುವಿನ ದಿವ್ಯ ದೇವಾಲಯದಲ್ಲಿ ಬೈಬಲ್ ಪಠಣ ಕಾರ್ಯಕ್ರಮ ನಡೆಯಿತು. ಫಾದರ್ ಜೆರೋಮ್ ಮಚಾಡೋ ಯೇಸು ಕ್ರಿಸ್ತನ ಮಹಿಮೆ ಹಾಗೂ ಅವರ ಸಂದೇಶಗಳನ್ನ ಜನರಿಗೆ ಮನವರಿಕೆ ಮಾಡಿಕೊಟ್ಟರು. ಪ್ರತಿಯೊಬ್ಬರನ್ನ ಪ್ರೀತಿಯಿಂದ ಕಾಣು ಎಂಬ ಶಾಂತಿ ಮಂತ್ರವನ್ನ ಪುನರ್ಮನನ ಮಾಡಲಾಯಿತು. ನೂರಾರು ಸಂಖ್ಯೆಯಲ್ಲಿ ಜನರು ಸಾಮೂಹಿಕ ಪಠಣ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಚರ್ಚ್ ಫಾದರ್ ಜೆರೋಮ್ ಮಚಾಡೋ ಮಾತನಾಡಿ, ಯೇಸುವಿನ ಆಶಯದಂತೆ ಎಲ್ಲರೂ ಪರಸ್ಪರ ಶಾಂತಿ, ಸಹಬಾಳ್ವೆಯಿಂದ ಜೀವನ ನಡೆಸಬೇಕು. ಎಲ್ಲ ಧರ್ಮ, ಜಾತಿ, ಜನಾಂಗಗಳ ವಿಶ್ವಶಾಂತಿ ಹಾಗೂ ಬರಗಾಲ ಹೋಗಿ ವರುಣನ ಸಿಂಚನವಾಗಿ ರೈತಾಪಿ ವರ್ಗ ಸುಭಿಕ್ಷವಾಗಿರಲಿ ಎಂದು ವಿಶೇಷ ಪ್ರಾರ್ಥನೆಯನ್ನ ನಡೆಸಿದರು. ಗಾನವೃಂದದವರು ವಿಶೇಷ ಸಂಗೀತ ಕಾರ್ಯಕ್ರಮವನ್ನ ಪ್ರಸ್ತುತಪಡಿಸಿದರು. ಸಮುದಾಯದ ಬಾಂಧವರು ಪರಸ್ಪರ ಶುಭಾಶಯ ವಿನಿಮಯ ಮಾಡಿಕೊಂಡರು.
ಪಟ್ಟಣಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಗಳು ಎಲ್ಲೆಂದರಲ್ಲಿ ಗುಂಡಿ ಬಿದ್ದು ಸಾರ್ವಜನಿಕರು ಮತ್ತು ವಾಹನಗಳ ಸುಗಮ ಸಂಚಾರಕ್ಕೆ ಅಡಚಣೆಯಾಗುತ್ತಿರುವುದರ ಜೊತೆಗೆ ಅಪಘಾತಗಳಾಗಿ ಜನ ಸಂಕಷ್ಟಕ್ಕೊಳಗಾಗುತ್ತಿರುವುದನ್ನು ತಡೆಯುವ ಸಲುವಾಗಿ ಮೈಸೂರು ರಸ್ತೆಯಲ್ಲಿನ ಗುಂಡಿಗಳನ್ನು ತನ್ನ ಸ್ವಂತ ಖರ್ಚಿನಿಂದ ಮುಚ್ಚುವಂತಹ ಮಹತ್ಕಾರ್ಯದ ಮೂಲಕ ಪಟ್ಟಣದ ಮಾತೃಭೂಮಿ ಉಚಿತ ವೃದ್ಧಾಶ್ರಮದ ಜೈಹಿಂದ್ ನಾಗಣ್ಣನವರು ಸಮಾಜಮುಖಿ ಕೆಲಸ ಮಾಡಿ ಮಾದರಿಯಾಗಿದ್ದಾರೆ. ಪಟ್ಟಣದಲ್ಲಿನ ಭೂಮಾಪನ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಜೈಹಿಂದ್ ನಾಗಣ್ಣ ಅಪ್ಪಟ ಸಮಾಜ ಸೇವಕ. ತನ್ನ ಸ್ವಂತ ಖರ್ಚಿನಲ್ಲಿ ಎರಡು ವೃದ್ಧಾಶ್ರಮ, ಅಬಲಾಶ್ರಮ ನಡೆಸುವ ಮೂಲಕ ನೂರಾರು ವಯೋವೃದ್ಧರ ಪಾಲಕರಾಗಿ ಪುಣ್ಯದ ಕೆಲಸವನ್ನ ಕಳೆದ ಒಂದೂವರೆ ದಶಕಗಳಿಂದ ಮಾಡುತ್ತಿದ್ದಾರೆ. ವೃದ್ಧಾಶ್ರಮದ ಜೊತೆಗೆ ತಾಲೂಕಿನಲ್ಲಿ ಕಣ್ಣಿಗೆ ಕಾಣುವ ಯಾವುದೇ ಸಮುದಾಯದ ಸಮಸ್ಯೆಗಳನ್ನ ತನ್ನ ಸ್ವಂತ ಹಣದಿಂದ ಸ್ವತಃ ತಾವೇ ನಿಂತು ನೆರವೇರಿಸುತ್ತಿದ್ದಾರೆ. ಅದಕ್ಕೀಗ ಹೊಸ ಸೇರ್ಪಡೆ ಪಟ್ಟಣದ ಮೂಲಕ ಹಾದು ಹೋಗಿರುವ ಮೈಸೂರು ರಸ್ತೆಯಲ್ಲಿನ ಗುಂಡಿಗಳನ್ನು ಮುಚ್ಚುವ ಕಾರ್ಯ ಮಾಡುತ್ತಿರುವುದು. ವಿಧಾನ ಪರಿಷತ್ ಸದಸ್ಯರಾದ ಮಧು ಜಿ ಮಾದೇಗೌಡರವರ ಹುಟ್ಟುಹಬ್ಬದ ಸಲುವಾಗಿ ಉದ್ಯಮಿ ಪೂರ್ಣಿಮಾ ವೆಂಕಟೇಶ್ ರವರು ವೃದ್ಧಾಶ್ರಮದಲ್ಲಿನ ನಿರ್ಗತಿಕರಿಗೆ ಮಧ್ಯಾಹ್ನದ ಹಬ್ಬದೂಟವನ್ನ ಏರ್ಪಡಿಸಿ ಆಶ್ರಮಕ್ಕೆ ಐದು ಸಾವಿರ ರುಗಳ ಆರ್ಥಿಕ ನೆರವನ್ನ ನೀಡಿದರು. ಅದೇ ಹಣದಿಂದ ಸಮಾಜಮುಖಿ ಕೆಲಸಕ್ಕೆ ಮುಂದಾದ ನಾಗಣ್ಣನವರು ಮೈಸೂರು ರಸ್ತೆಯಲ್ಲಿನ ಅಡಗೂರು ಗೇಟ್ನಿಂದ ಮುಂದುವರಿದು ಎ ಚೋಳೇನಹಳ್ಳಿ ಗೇಟ್ನ ಸಮೀಪ ಹಾದು ಹೋಗಿರುವ ಶ್ರೀರಾಮದೇವರ ನಾಲೆಯವರೆಗಿನ ರಸ್ತೆಗಳಲ್ಲಿ ಗುಂಡಿ ಬಿದ್ದಿದ್ದ ಮಂಡಿ ಎತ್ತರಕ್ಕೆ ಗುಂಡಿಗಳನ್ನ ಸಿಮೆಂಟ್ ಕಾಂಕ್ರೀಟ್ ಹಾಕಿ ಮುಚ್ಚುವ ಮಹತ್ಕಾರ್ಯ ಮಾಡಿದ್ದಾರೆ. ಇಂದಿನ ದಿನಗಳಲ್ಲಿ ರಸ್ತೆ ಗುತ್ತಿಗೆದಾರರೇ ರಸ್ತೆ ಮಾಡಿ ಮರೆಯಾಗುತ್ತಿರುವ ದಿನಗಳಲ್ಲಿ ನಾಗಣ್ಣ ಗುಂಡಿ ಮುಚ್ಚಲು ಬಳಸಿದ ಸಿಮೆಂಟ್ ಕಾಂಕ್ರೀಟ್ಗೆ ಒಂದು ವಾರ ನೀರು ಹಾಕಿ ಗಟ್ಟಿಗೊಳಿಸುವ ಕೆಲಸ ಮಾಡುತ್ತಿದ್ದಾರೆ. ಅನುದಾನದ ನೆಪ ಹೇಳಿ ಅಧಿಕಾರಿಗಳು ಗುಂಡಿಗಳನ್ನ ಕಾಣದಂತೆ ಸಂಚರಿಸುವ ದಿನಗಳಲ್ಲಿ ತನ್ನ ಸ್ವಂತ ಹಣದಿಂದ ಗುಂಡಿ ಬಿದ್ದ ರಸ್ತೆ ಮುಚ್ಚುವ ಕಾರ್ಯ ಅಪರೂಪದ್ದು. ಆ ಅಪರೂಪಕತೆಗೆ ವ್ಯಕ್ತಿ ನಾಗಣ್ಣನವರು. ಎಂಥವರ ಸಮಾಜಮುಖಿ ಕೆಲಸಕ್ಕೆ ನಮ್ಮದೊಂದು ಸೆಲ್ಯೂಟ್.
ಮಧು ಜಿ ಮಾದೇಗೌಡರು ವಿಧಾನ ಪರಿಷತ್ ಸದಸ್ಯರು, ಮೂರು ವಿಭಾಗ ಚಿಕ್ಕಮಗಳೂರು, ಮೈಸೂರು, ಮಂಡ್ಯ. ಇವತ್ತು ಅವರ ಜನ್ಮದಿನ ಇದೆ. ಅರವತ್ತನೇ ಜನ್ಮದಿನದ ಪ್ರಯುಕ್ತ ಏನು ಚನ್ನಪಟ್ಟಣದ ಪೂರ್ಣಿಮಾ ವೆಂಕಟೇಶಣ್ಣ ಅವರ ತಂಡ, ಕಾಂಗ್ರೆಸ್ ವಿಭಾಗ ಮುಖಂಡರುಗಳು ಇವರೆಲ್ಲ ಸೇರಿ ಅವರ ಜನ್ಮದಿನದ ಪ್ರಯುಕ್ತ ಒಂದು ನಾವು ಗುಂಡಿ ಮುಚ್ಚುವ ಅಭಿಯಾನ ಮಾಡ್ತಾ ಇದ್ದೀವಿ. ಒಳ್ಳೆಯದಾಗಲಿ ಅವರಿಗೆ, ಅರವತ್ತನೇ ವರ್ಷದ ಜನ್ಮದಿನದ ಶುಭಾಶಯಗಳು ಕೋರ್ತಾ ಇದ್ದೀವಿ. ಮಾದೇಗೌಡ ಅವರು ಮಂಡ್ಯ ಮತ್ತು ಚಿಕ್ಕಮಗಳೂರು, ಹಾಸನ ಮೂರು ವಿಭಾಗಕ್ಕೆ ಒಂದು, ಮೈಸೂರು ಮೂರು ವಿಭಾಗಕ್ಕೆ ಒಂದು ವಿಧಾನ ಪರಿಷತ್ ಸದಸ್ಯರಾಗಿದ್ದಾರೆ. ಇವತ್ತು ಅವರ ಜನ್ಮದಿನದ ಪ್ರಯುಕ್ತ ಒಂದು ಗುಂಡಿ ಮುಚ್ಚುವ ಅಭಿಯಾನ ಮಾಡ್ತಾ ಇದ್ವಿ. ಒಳ್ಳೆಯದಾಗಲಿ ಅವರಿಗೆ, ಅವರ ತಂಡದವರಿಗೆ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಬಗ್ಗೆ ಕೇಂದ್ರ ಗೃಹ ಸಚಿವ ಅಮಿತ್ ಷಾ ಅವಹೇಳನಕಾರಿ ಹೇಳಿಕೆ. ಪಟ್ಟಣದ ಕೆಆರ್ ವೃತ್ತದ ಬಳಿ ತಾಲೂಕಿನ ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ಪ್ರತಿಭಟನೆ. ಅಮಿತ್ ಷಾ ರವರ ರಾಜೀನಾಮೆಗೆ ಪ್ರತಿಭಟನಾಕಾರರಿಂದ ಒತ್ತಾಯ.
ಕ್ರೈಸ್ತರ ಪವಿತ್ರ ಹಬ್ಬ ಕ್ರಿಸ್ಮಸ್ ಆಚರಣೆ. ಪಟ್ಟಣದ ಮೈಸೂರು ರಸ್ತೆಯಲ್ಲಿನ ಚರ್ಚ್ ಮತ್ತು ಶ್ರೀನಿವಾಸಪುರದ ಬಳಿಯ ಆಲ್ಫೋನ್ಸ್ ನಗರದಲ್ಲಿನ ಚರ್ಚ್ ಸೇರಿ ತಾಲೂಕಿನಲ್ಲಿರುವ ಯೇಸುಕ್ರಿಸ್ತನ ದೇವಾಲಯಗಳಲ್ಲಿ ಮೊಂಬತ್ತಿ ಬೆಳಗಿ ಕ್ರೈಸ್ತರ ಸಾಮೂಹಿಕ ಪ್ರಾರ್ಥನೆ, ಪರಸ್ಪರ ಶುಭಾಶಯ ವಿನಿಮಯ. ಗುಂಡಿ ಬಿದ್ದ ರಸ್ತೆಯಿಂದ ಸಾರ್ವಜನಿಕರಿಗೆ ವಾಹನ ಸಂಚಾರಕ್ಕೆ ಅಡ್ಡಿ. ಈ ಹಿನ್ನೆಲೆಯಲ್ಲಿ ಸಮಾಜಮುಖಿ ಕಾರ್ಯ ಕೈಗೊಂಡ ಮಾತೃಭೂಮಿ ಉಚಿತ ವೃದ್ಧಾಶ್ರಮದ ಜೈ ಹಿಂದ್ ನಾಗಣ್ಣ ಸ್ವಂತ ಹಣದಲ್ಲಿ ಸಿಮೆಂಟ್ ಕಾಂಕ್ರೀಟ್ ಬಳಸಿ ಗುಂಡಿ ಮುಚ್ಚುವ ಕೆಲಸಕ್ಕೆ ಮುಂದಾದ ಜೈ ಹಿಂದ್ ನಾಗಣ್ಣ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.